ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ, ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಏನಂದರೆ, ಈ ಗಿಡಕ್ಕೆ ಪಾಟು ಇಲ್ಲ, ಮಣ್ಣು ಇಲ್ಲ, ಬರೀ ಗಡ್ಡೆ ಬೇರುಗಳು ಮತ್ತು ಪ್ರತಿನಿತ್ಯ ನೀರು. ಅದರಿಂದ ಹೂವು ಈ ಥರ ಬೆಳ್ಕೊಂಡಿದೆ ನೋಡಿ. ಬಟ್ ಮಣ್ಣು ಪಾಟು ಇಲ್ದಲೇ ಇಡೋಕ್ಕಾಗಲ್ಲ. ಅಂದರೆ ಇದು ತುಂಬ ದಿವಸದಿಂದ ಹೀಗೆ ಇದೆ. ಇದು ಸಪ್ರೇಟ್ ಬಿಡಿಸ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಬೇರುಗಳು ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾವೆ. ನೋಡ್ಬೋದು ನೀವು ನೋಡಿ, ಅಷ್ಟು ಬೇರು, ಬರೀ ಬೇರು, ಮಣ್ಣಿಲ್ಲ. ಎಲ್ಲೋ ಭಾಳ ತುಂಬ ಒಂದು 15 ವರ್ಷ 20 ವರ್ಷದ ಆಗಿರ್ಬೋದು. ಆ ಪಾಟು ಹೊರ್ಟೋಗ್ಬಿಟ್ಟಿದೆ. ಬಟ್ ಆ ಬೇರುಗಳು ಮಣ್ಣು ಎಲ್ಲ ಹೊರ್ಟೋಗ್ಬಿಟ್ಟಿದೆ ಅನಿಸುತ್ತೆ, ಬರೀ ಬೇರು ಆವರಿಸ್ಕೊಂಡಿದೆ. ಅಲ್ಲಿ ಇದು ಒಂದು ಟೈಮ್ನಲ್ಲಿ ಬರುತ್ತೆ, ಈ ಟೈಮ್ನಲ್ಲಿ ಹೂವು ಬರುತ್ತೆ, ಆಮೇಲೆ ಒಣಗೋಗುತ್ತೆ. ಅದು ಹಾಗೆ ಇರುತ್ತೆ. ಒಣಗೋದ್ರೆ ತಿರ್ಗಾ ಆ ಎಲೆಗಳೆಲ್ಲ ಏನಿರಲ್ಲ, ಗಿಡ ಇರೋದಿಲ್ಲ, ಹೊರ್ಟೋಗ್ಬಿಟ್ಟಿರುತ್ತೆ. ಆಮೇಲೆ ಮತ್ತೆ ಚಿಗುರು ಹಾಕ್ಕೊಂಡು ಈ ಥರ ಈ ಸೀಸನಲ್ಲಿ ಹೂ ಬಿಟ್ಟಿರುತ್ತೆ. ಕೊಪ್ಪಳದಲ್ಲಿ ನಮ್ಮ ಅತ್ತಿಗೆ ಬೆಳೆಸಿರೋ ಗಿಡಗಳಿವು. ಮಲ್ಲಿಗೆ ಗಿಡ ನೋಡಿ, ಹೂವು ಬಿಟ್ಟಿದೆ, ಜಾಸ್ತಿ ಇಲ್ಲ, ಒಂದೆರಡು ಬಿಟ್ಟಿದೆ ನೋಡಿ. ಚೆನ್ನಾಗಿ ಬೆಳ್ಕೊಂಡಿದೆ, ಹಬ್ಕೊಂಡಿದೆ ಬಳ್ಳಿ, ಮೇಲೂ ಹೂವು ಬಿಟ್ಟಿದೆ.
ಗೋಧಿ ಸಸಿ ನೋಡಿ ಎಷ್ಟು ಚೆನ್ನಾಗಿ ಸಣ್ಣಗೆ ಬಂದಿದೆ. ಈ ಎಳೆ ಸಸಿನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು.
ಆಮೇಲೆ ಇಲ್ಲಿ ಗಾಳಿ ಶುದ್ಧೀಕರಣ ಮಾಡೋದಕ್ಕೆ ಈ ಸಸಿ
ಮನೆಯೊಳಗೆ ಈ ಗಿಡ ಇಟ್ಟರೆ ಗಾಳಿ ಶುದ್ಧಿ ಆಗುತ್ತೆ, ಉಸಿರಾಡೋಕ್ಕೆ ಒಳ್ಳೆ ಗಾಳಿ ನಮಗೆ ಸಿಗುತ್ತೆ.
ನಮ್ಮ ಅತ್ತಿಗೆಗೂ
ತುಂಬ ಆಸಕ್ತಿ ಗಿಡಗಳು ಬೆಳೆಸೋದು.
ಅವರು
ಕಿಚನ್ ವೇಸ್ಟ್ ಬಿಸಾಕಲ್ಲ, ಗೊಬ್ಬರ ಮಾಡ್ಕೋತಾರೆ, ಲಿಕ್ವಿಡ್ ಗೊಬ್ಬರ ಮಾಡ್ಕೋತಾರೆ.
ಬಿಡುವಿನ ಸಮಯದಲ್ಲಿ ತುಂಬ ಆಸಕ್ತಿಯಿಂದ ಗಿಡಗಳು ಬೆಳೆಸೋದಕ್ಕೆ ತುಂಬ ಇಷ್ಟಪಡ್ತಾರೆ.
ನಾನು
ಕಿಚನ್ ಕಾಂಪೋಸ್ಟು ಟಬ್ಬಲ್ಲಿ, ಹೋಲ್ ಇಲ್ದಿರೋ ಟಬ್ಬಲ್ಲಿ ಮಾಡ್ತಾ ಇರೋದನ್ನು ಸಂಕ್ಷಿಪ್ತ ಮಾಹಿತಿಯನ್ನು ನಾನು ಮತ್ತೆ ಇನ್ನೊಂದು ಸರ್ತಿ ಕೊಡೋಕೆ ಹೋಗ್ತಾ ಇದ್ದೀನಿ. ಯಾಕೆಂದರೆ
ಮಣ್ಣು ಸ್ವಲ್ಪ ಬಿಸಿಲಿಗಿರಲಿ, ಸ್ವಲ್ಪ ಗಾಳಿ ಆಡಲಿ ಅಂತ ಮುಚ್ಚಳ ಓಪನ್ ಮಾಡಿರುವಾಗ ಮಳೆ ಬಂದು
ಕ್ಲೋಸ್ ಮಾಡೋ ಟೈಮ್ ಅಷ್ಟೊತ್ತಿಗೆ ಒಂದು ಸ್ವಲ್ಪ ನೀರು ಹೋಗಿತ್ತು. ಹಾಗಾಗಿ ಅದು ಹಾಗೆ ಬಿಟ್ಟರೆ ಹುಳ ಆಗಿಬಿಡುತ್ತೆ. ಹಾಗೆ ನಾನು ಅದಕ್ಕೆ ಎಲ್ಲ ಪೂರ್ತಿ ತೆಗಿತಾ ಇದ್ದೀನಿ ಟಬ್ಬಿಂದ. ಪೂರ್ತಿ ಆ ಟಬ್ಬಲ್ಲಿರೋದೆಲ್ಲ ಪೂರ್ತಿ ಮಣ್ಣು ತೆಗಿತೀನಿ. ಯಾಕೆ ಅಂತಂದರೆ ಕೆಳಗಡೆ ನೀರು ಹೋಗಿ ಜಿನುಗಿ ಹೋಗಿ ನಿಂತಿರುತ್ತೆ ನೋಡಿ, ಅಲ್ಲಿ ನೋಡ್ಬೋದು ಕೆಳಗಡೆ ಕೆಸರು ಕೆಸರು ಥರ ಇದೆ. ಸೊ ಆ ಥರ ಇರಬಾರ್ದು. ಇನ್ನೂ ಗೊಬ್ಬರ ಪೂರ್ಣ ಆಗಿಲ್ವಲ್ಲ, ಆ ನೀರು ಉತ್ಪತ್ತಿ ಆಗುತ್ತೆ, ಆ ಹೀಟ್ಗೆ ನೀರು ಬರ್ತಾ ಇರುತ್ತೆ.
ನಾವು ಟಬ್ಬು ಮುಚ್ಚಿದಾಗ
ಸೊ ಅದಕ್ಕೆ ಈ ನೀರು ಆ ನೀರು ಎಲ್ಲ ಸೇರಿಕೊಂಡು ಹುಳ ಥರ ಆಗಬಾರ್ದು ಅಂತ ಹೇಳಿಬಿಟ್ಟು ನಾನು ಪೂರ್ಣ ತೆಗ್ದಿದ್ದೀನಿ. ನೋಡ್ಬೋದು ನೀವು, ಈ ಟಬ್ ಒಳಗಡೆ ಹೋಲಿಲ್ಲ, ಟಬ್ಗೆ ಹೋಲಿಲ್ವಲ್ಲ, ಅದಕ್ಕೆ ನಾವು ನೀರು ಜಾಸ್ತಿ ಇರೋ ಥರ ನೋಡ್ಕೋಬಾರ್ದು.
ಈ ಇರೋದು
ಥರ ನೋಡಿಕೊಂಡ್ರೆ ಹುಳ ಬಿದ್ದುಬಿಡುತ್ತೆ. ಹಂಗಾಗಿ ನೋಡಿ ಈಗ ಕೆಸರು ಕೆಸರು ಇರೋದ್ರಿಂದ ಹಿಂಗಾಗಿ ಇನ್ನೂ ಪೂರ್ಣ ಗೊಬ್ಬರ ಆಗಿಲ್ವಲ್ಲ, ನಾವು ಇದು ಟಬ್ಬು ಇನ್ನೊಂದು ಟಬ್ಬು ಮುಚ್ಚಿರ್ತೀವಲ್ಲ ಮೇಲೆ, ಆಗ ನೀರು ಊರ್ಕೊಳ್ಳುತ್ತೆ.
ಇದೆ.
ಆಗ ನೀರು ಜಾಸ್ತಿ ಹೋಗಬಾರ್ದು.
ನಾನು ನೋಡಿ ಈ ಒಂದು ಇಲ್ಲಿ ನಾನು ಈ ಟಬ್ ಒಳಗಡೆ ತುಂಬಿಸಿ ವೇಸ್ಟ್ ಕಡ್ಡಿ ಕಸ ಎಲ್ಲ ಇಟ್ಟಿದ್ದೆ, ಅದನ್ನು ಹಾಕೋಣ.
ಗಾರ್ಡನ್ ವೇಸ್ಟ್ ಗಾರ್ಡನ್ ವೇಸ್ಟಲ್ಲಿ ನುಗ್ಗೆ ಬೀಜನೂ ಇತ್ತು, ಅದು ಹಾಗೇನೇ ಮೊಳಕೆ ಒಡೆದು ಒಂದು ಸ್ವಲ್ಪ ಬಂದಿದೆ, ಒಂದು ಸ್ವಲ್ಪ ಕಟ್ಟಾಗಿಬಿಟ್ಟಿದೆ.
ಅದ್ರ
ಇರಲಿ ನೋಡೋಣ, ಬರುತ್ತಾ ಹೆಂಗೋ ಗೊತ್ತಿಲ್ಲ. ನಾಟಿ ಬೇರೆ ಕಡೆ ನಾಟಿ ಮಾಡೋಣ.
ಈಗ ನೋಡಿ, ನಾನು ಕಡ್ಡಿ ಕಸ ಹಾಕಿದ್ದೀನಿ ಕೆಳಭಾಗದಲ್ಲಿ. ಏನಾದ್ರೂ ಆ ಥರ ಬಂದರೆ ಈ ಕಡ್ಡಿ ಕಸ ಹೀರ್ಕೊಂಡ್ಬಿಟ್ಟು ಗೊಬ್ಬರ ಆಗಿಬಿಡುತ್ತೆ.
ಇನ್ನೊಮ್ಮೆ
ಇದನ್ನು ಬೇಗ ಕಳೆದ್ಬಿಟ್ಟು ಗೊಬ್ಬರ ಆಗುತ್ತೆ. ಈಗ ನಾನು ಮಣ್ಣು ಹಾಕಿದ್ನಲ್ವ ಒಂದು ಸ್ವಲ್ಪ, ಅದ್ರ ಮೇಲೆ ಕಡ್ಡಿ ಕಸ. ಈಗ ನೆಕ್ಸ್ಟು ಗೊಬ್ಬರ ಹಾಕ್ತಾ ಇರೋ ಮಣ್ಣನ್ನು ನಾನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಒಂದು ಇಂಚಷ್ಟು ಹಾಕ್ಬಿಟ್ಟು ತಿರ್ಗಾ ಮಣ್ಣು, ಒಣ ಮಣ್ಣು ನಾನು ಸುತ್ತೂರ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದೇ ಪ್ರಕಾರವಾಗಿ ನಾವು ಆ ಮಣ್ಣು ಆಗೋವರೆಗೂ ಹಾಕಬೇಕು. ಸ್ವಲ್ಪ ಒದ್ದೆ ಜಾಸ್ತಿ ಆಗಿರೋದ್ರಿಂದ ಒಂದು ಇಂಚು ಆದಮೇಲೆ ನಾವು ಡ್ರೈ ಮಣ್ಣು ಹಾಕಿದ್ದೀವಿ. ಆಮೇಲೆ ಒಣಗಿರೋ ಮಣ್ಣು ಒದ್ದೆ ನೋಡಿ, ಇದೂ ಅಷ್ಟೇ, ಇದೂ ಸ್ವಲ್ಪ ಮೇಲ್ಗಡೆ ಇರೋ ಮಣ್ಣೇನೆ, ಕೆಳಗಡೆ ಇರೋ ಮಣ್ಣೇ. ಈಗ ಇದಕ್ಕೂ ಅಷ್ಟೇ ನಾವು ಒಣ ಮಣ್ಣು ಹಾಕಬೇಕು. ಆಮೇಲೆ ಇನ್ನೊಂದು ಆಮೇಲೆ ಡ್ರೈ ಥರ ಆಗಿರುತ್ತೆ, ಮೇಲ್ಗಡೆ ಮಣ್ಣು ಡ್ರೈ ಥರ ಇತ್ತಲ್ವ, ಆವಾಗ ಬೇಕಾದರೆ ನಾವು ಸ್ವಲ್ಪ 2 4 ಇಂಚು ಆ ಥರ ಹಾಕ್ಕೊಂಡು ನಾವು ಮಣ್ಣು ಮಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆ. ನೋಡ್ಬೋದು ಈಗ ಇದೇ ನೋಡಿ ಕೊಳ್ತೋಗ್ಬಿಟ್ಟಿದೆ ಎಲ್ಲ. ಎಷ್ಟು ಬೇಗ ಕೊಳ್ತೋದ್ರೆ, ತುಂಬ ಚೆನ್ನಾಗಿ ಕೊಳ್ತೋಗಿದೆ. ಎಲ್ಲೋ ಒಂದೊಂದು ಇದೆ, ಅದನ್ನು ನಿಮಗೆ ನಾನು ತೋರಿಸಿದ್ದಷ್ಟೇನೆ. ಈಗ ಮತ್ತು ಇದೇ ಪ್ರಕಾರವಾಗಿ ಪೂರ್ತಿ ಕಿಚನ್ ಕಾಂಪೋಸ್ಟ್ ಹಾಕ್ತಾ ಇರೋದು ಪೂರ್ತಿ ಆಗೋವರೆಗೂ ನಾವು ಹಾಕಬೇಕು. ನೀವು ಇದೇ ಥರ ಮಾಡಿ ಸಂಕ್ಷಿಪ್ತವಾಗಿ ಮಾಹಿತಿ ನಿಮ್ಗೆ ಕೊಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ವಜನ ಸುಖಿನೋ ಭವತು.